ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ ವೆನಸ್ಡೇ ಲಾಗ್ ಆಗಿರ್ತೈತಿ ಮತ್ತು ವೆನಸ್ಡೇ ಈವ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೀನು ಈ ಲಾಗ್ನ. ಇಲ್ಲಿ ನಮ್ಮ ಮಮ್ಮಿ ಪಪ್ಪ ಇಬ್ಬರು ಬೆಳಗಾವ್ಗೆ ಹೋಗಿದ್ರು. ಯಾಕೆ ಹೋಗಿದ್ರಪ್ಪ ಅಂದ್ರೆ ಹೋಮ್ ಥಿಯೇಟ್ರ್ ತೊಗೊಂಬರಕ್ಕೆ ಹೋಗಿರು. ನೀವು ಲಾಸ್ಟ್ ಟೈಮ್ ನಾವು ಬೆಂಗ್ಳೂರಿಗೆ ಹೋಗಿದ್ದು ಎಲ್ಲ ನಿಮಗೆ ಗೊತ್ತೈತಿ. ನಮ್ಮ ರೋಹಿಣಿಗಳ ಗಂಡನ ಮನೆಗೆ ಬೀಗ್ರ ಊಟಕ್ಕಂತ ಬೆಂಗ್ಳೂರಿಗೆ ಹೋಗಿದ್ದು. ಅಲ್ಲಿ ನಮ್ಮ ಪಪ್ಪ ಒಂದೆರಡು ದಿನ ಸ್ಟೇ ಮಾಡಿದಾಗ ಅವ್ರ ಮನ್ಯಾಗ ಹೋಮ್ ಥಿಯೇಟ್ರ್ ಇತ್ತು. ಸೊ ಆ ಹೋಮ್ ಥಿಯೇಟ್ರ್ ಸೌಂಡನ್ನ ಇವ್ರು 2 ದಿನ ಟಿವಿಯಲ್ಲಿ ನೋಡಿ ಇವ್ರಿಗೆ ಆ ಸೌಂಡ್ ಭಾಳ ಇಷ್ಟ ಆಗಿತ್ತು ನಮ್ಮ ಪಪ್ಪಾಗ. ಸೊ ಅಲ್ಲಿಂದ ಬಂದ ನಂತರ ನಮ್ಮ ಪಪ್ಪಾಗ ಒಂದು ಸ್ವಲ್ಪನೂ ನಮ್ಮ ಮನ್ಯಾಗಿನ ಟಿವಿ ಸೌಂಡ್ ಒಟ್ಟು ಇಷ್ಟನೇ ಆಗ್ವತ್ತು ಅವರಿಗೆ. ಅವ್ರ ಸೌಂಡ್ ಚಲೋ ಐತಿ, ಅವ್ರದ್ದು ಮ್ಯೂಸಿಕ್ ಆಗಲಿ ಎಲ್ಲನೂ ಚಲೋ ಬರಾತೈತಿ. ಸೊ ನಂಗೆ ಈ ಟಿವಿ ನೋಡೋಕೆ ಇಷ್ಟ ಆಗುವತ್ತು ಅನ್ನತ್ತಿರು. ನಮ್ಮ ಪಪ್ಪ ಬಂದ ತಕ್ಷಣ ಅದೇ ಟೈಮ್ಗೆ ನಮ್ಮ ಅಣ್ಣ ನಾವು ಟಿವಿ ರಿಪೇರಿ ಕೊಟ್ಟಿದ್ದು ಅದನ್ನು ತೊಗೊಂಡು ಮನೆಗೆ ಬಂದ, ಟಿವಿ ರಿಪೇರಿ ಆಗೈತಿ ಅಂತ ಹೇಳಿರು. ಈಗೇನು ಹೇಳತ್ತೀನಿ ಅಂದ್ರೆ ನಮ್ಮ ಪಪ್ಪಾಗ ಟಿವಿ ಅದು ಅಲ್ಲಿ ಹೋಗಿ ಬಂದಾಗಿಂದ ಟಿವಿ ವ್ಯಾಲ್ಯೂಮ ಸೌಂಡ ಒಟ್ಟು ಇಷ್ಟ ಆಗುವತ್ತಾಗಿತ್ತು. ಅದು ಹೋಮ್ ಥಿಯೇಟ್ರ್ ಸೌಂಡ್ ಸ್ವಲ್ಪ ಕ್ಲಿಯರ್ ಆಗಿರ್ತೈತಿ. ನಂಗೆ ನಮ್ಗೆ ಬೆಂಗಳೂರದಿಂದ ಬಂದ ನಂತರ ನಂಗೆ ಈ ಮನ್ಯಾಗ ಟಿವಿ ನೋಡೋಕೆ ಇಷ್ಟ ಆಗ್ವಾತು ಅಂತ ಎಲ್ಲರೂ ಮುಂದೆ ಹೇಳಕ್ಕೆ ಹಿಡಿದ್ರು. ಮತ್ತು ಒಂದು ದಿವ್ಸ ನನಗೆ ಜೊತೆ ಬೈಕ್ ಮೇಲೆ ಬರ್ಬೇಕಾದ್ರೆ ನಂಗೆ ಹೋಮ್ ಥಿಯೇಟ್ರ್ ಬೇಕಾಗೈತಿ. ಸೊ ನಾ ಹೋಮ್ ಥಿಯೇಟ್ರ್ ಇಲ್ಲಿ ಸಂಕೇಶ್ವರ್ನಾಗ ರೇಟ್ ಕೇಳಿ ಬಂದಿದ್ದೇನು, ನಾನು ಹೋಮ್ ಥಿಯೇಟ್ರ್ ತೊಗೋತೇನು ಅಂತ ನನ್ನ ಮುಂದೆ ಹೇಳಿರು. ನಾ ಅಂದೇನಿ ಸಂಕೇಶ್ವರ್ನಾಗ ಅಷ್ಟೊಂದು ವೆರೈಟಿ ಇರಂಗಿಲ್ಲ, ಸೊ ತೊಗೊಳೋದಾದ್ರೆ ತೊಗೋ, ಬಟ್ ಎಲ್ಲಿ ಬೆಳಗಾವ್ಗೆ ಹೋಗೇ ತೊಗೊಂಬಾ ಅಂತ ಹೇಳೀನಿ. ನಮ್ಮ ಪಪ್ಪಾರ ನಮ್ಮ ಮಾವಾರ ಮುಂದೂ ಈ ಮಾತನ್ನು ಸೇಮ್ ಹಿಂಗೆ ಹೇಳಿರು. ಅವ್ರದ್ದು ಮನ್ಯಾಗ ಭಾಳ ಚಲೋ ಐತ್ರಿ, ಸೌಂಡ್ ಭಾಳ ಚಲೋ ಬರ್ತೈತಿ, ಸೊ ನಾವು ಹೋಮ್ ಥಿಯೇಟ್ರ್ ತೊಗೊಳವಿದ್ದೀನಿ ರೀ ಅಂತ ಹೇಳಿರು. ಅದಕ್ಕೆ ನಮ್ಮ ಮಾವಾರ ನಿಮಗೆ ಅಷ್ಟು ಇಷ್ಟ ಆಗೈತಿ ಅಂದ ಬಳಿಕ ನನಗೂ ಇಷ್ಟ ಆಗತೈತಿ, ಸೊ ನಾ ಅದನ್ನು ಕೇಳಿಲ್ಲ ನೋಡಿಲ್ಲ, ಬಟ್ ನೀವು ಎಂಥ ತೊಗೊಂಬರ್ತೀರಿ ಅಂಥ ಸೇಮ್ ಪೀಸ್ ನಮಗೂ ಒಂದು ನಮ್ಮ ಮನೆಗೆ ತೊಗೊಂಬರ್ರಿ ಅಂತ ಅಂದ್ರೆ. ನಮ್ಮ ಪಪ್ಪ ಬ್ಯಾಡ್ರಿ, ರೇಟ ಹೆಚ್ಚಿದಾವು, ಸೊ ಫಸ್ಟಿಗೆ ನಮ್ಮ ಮನೆಗೆ ತೊಗೊಂಬರ್ತೇನು, ನೀವು ಅದನ್ನು ನೋಡಿರಿ, ನಿಮಗೆ ಹೆಂಗೆ ಅನಿಸ್ತೈತಿ ನೋಡಿರಿ ಕೇಳಿರಿ, ಆಮೇಲೆ ನಿಮಗೂ ಬೇಕಾದ್ರೆ ಮತ್ತೊಮ್ಮೆ ನಾ ಬೆಳಗಾವ್ಗೆ ಹೋಗಿ ನಿಮಗೂ ತಂದು ಕೊಡ್ತೇನು ಅಂತ ಹೇಳಿರು. ಬಟ್ ನಮ್ಮ ಮಾವಾರ ಅಜ್ಜಬಾದ್ ಕೇಳಿಲ್ಲ, ನಿಮಗೆ ಅಲ್ಲಿ ಹೋಗಿ ಬಂದಾಗಿಂದ ಅಷ್ಟು ಇಷ್ಟ ಆಗೈತಿ, ನಿಮಗೆ ಈ ಮನ್ಯಾಗಿನ ಟಿವಿ ನೋಡೋಕೆ ಇಷ್ಟ ಆಗ್ವತ್ತಂದ್ರೆ ಅದು ಚಲೋನೇ ಇರ್ತೈತಿ, ಸೊ ಅದ್ರಾಗೇನು ಎರಡು ಮಾತಿಲ್ಲ, ನಿಮ್ಗೆ ಈಗ ಹೋಗಿರ್ತೀರಿ, ನೀವು ಬರುವಾಗ ನಮಗೂ ಒಂದು ಹೋಮ್ ಥಿಯೇಟ್ರ್ ತೊಗೊಂಡ ಬರ್ರಿ ಅಂತ ಕುಂತರು. ಹಾಗಾಗಿ ನಮ್ಮ ಪಪ್ಪ ಇವತ್ತು ಅವ್ರಿಗೊಂದು ನಮಗೊಂದು, ಒಂದಲ್ಲ ಡಬಲ್ ಡಬಲ್ ಹೋಮ್ ಥಿಯೇಟ್ರು ಒಮ್ಮೆ ಮನೆಗೆ ತೊಗೊಂಬಂದರು. ನಮ್ಮ ಹುಡುಗರಿಗಂತೂ ಭಾಳ ಇಷ್ಟ ಆಯಿತು. ಯಾವಾಗ ಇದನ್ನೆಲ್ಲ ಓಪನ್ ಮಾಡಿ ಸೌಂಡ ಹಚ್ತೀವಿ ಅಂತಂದು ವೇಟ್ ಮಾಡತ್ತಿರು. ಇಲ್ಲಿ ಸಾನು ಎಲ್ಲ ನಾ ಅನ್ಪ್ಯಾಕ್ ಮಾಡ್ತೀನಿ, ಎಲ್ಲನೂ ನಾ ತೆಗೆದಿಡ್ತೀನಿ ಅಂತಂದು ಆಕೆ ಎಲ್ಲನೂ ಒಂದೊಂದು ಸಾಮಾನು ತೆಗೆದಿಡತ್ತೇಳು.
ಈ ಕಡೆ ಇನ್ನೊಂದು ಚಲೋ ವಿಷಯ ಏನಂದ್ರೆ, ಇವತ್ತನ ಹೋಮ್ ಥಿಯೇಟ್ರ್ ಬಂತು, ಅದೇ ರೀತಿ ಟಿವಿ ರಿಪೇರಿ ಕೊಟ್ಟಿದ್ದು ಅದು ಇವತ್ತನ ಬಂತು. ಅದೊಂದು ಒಳ್ಳೆಯ ವಿಷಯ. ಇಲ್ಲ ಹೋಮ್ ಥಿಯೇಟ್ರ್ ತಂದು ಹಂಗೆ ಮನ್ಯಾಗ ಇಡಬೇಕಾಗ್ತಿತ್ತು. ಈಗ ನಮ್ಮ ಪಪ್ಪ ಫಸ್ಟ್ ನಿಮ್ಮ ಮನ್ಯಾಗನ ಚಾಲು ಮಾಡೋಣ್ರಿ, ಆಮೇಲೆ ನಮ್ಮ ಮನೆಗೆ ಹೋಗಿ ಅಲ್ಲಿ ಅನ್ಪ್ಯಾಕ್ ಮಾಡಿ ಅಲ್ಲಿ ಚಾಲು ಮಾಡಕ್ಕೆ ಬರ್ತೈತಿ ಅಂತ ಅಂದರು. ಹಾಗಾಗಿ ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿರು ಕೂಡಿ ಇಲ್ಲಿ ಫಸ್ಟ್ ವಾಲಿಗೆ ಟಿವಿ ಹಾಕತ್ತಿರು. ಇಲ್ಲಿ ಸಾನು ಮತ್ತು ಪಪ್ಪ ಇನ್ನೊಂದು ಕಡೆ ಕೂಡಿ ಅದನ್ನೆಲ್ಲ ಅನ್ಪ್ಯಾಕ್ ಮಾಡತ್ತಿರು.
ಬಿಡು.
ಅಂದ್ರೆ ಈ ನಿನ್ನ ಸ್ಕ್ರೂ ಡ್ರೈವರ್ಕ ಲೋಚ ಮತ್ತು ಕಮ್ಮಿ ಐತಿ, ಅದಕ್ಕೆ ಹೊಳ್ಳತಾವ. ಇದನ್ನ ಇಲ್ಲಿ ಕರೆಂಟ್ ಕಪ್ಪದ.
ನಾವು ಯಾವ ಹೋಮ್ ಥಿಯೇಟ್ರ್ ತಂದು ಮತ್ತು ಅದ್ರ ರೇಟ್ ಎಷ್ಟು ಮತ್ತು ಕಂಪ್ನಿ ಯಾವ್ದು ಅನ್ನೋದನ್ನೆಲ್ಲಾನು ನೆಕ್ಸ್ಟ್ ವ್ಲಾಗ್ನ್ಯಾಗ ಹೇಳ್ತೀನಿ. ಸೊ ಈಗ ಇಲ್ಲಿ ನಮ್ಮಣ್ಣ ಟಿವಿನ ಫಿಕ್ಸ್ ಮಾಡಿದ್ದ. ಸೊ ಇನ್ನೇನು ನೋಡೋನು, ಇನ್ನು ಕೈ ಬಿಟ್ಟು ಅಂದ್ರೆ ಅದನ್ನು ವಾಲಿಗೆ ತಾಗಿರ್ತೈತೆ ಇಲ್ಲೋ ಅಂತ ಎಲ್ಲರೂ ಕೂಡಿ ಟೆಸ್ಟ್ ಮಾಡತ್ತಿದ್ದು. ಅಳಗ್ಯಾಡಿಸಿ ಇಲ್ಲ, ಈಗ ಕರೆಕ್ಟಾಗಿ ಕುಂತಿದೆ ಅಂತ ಹೇಳಿರು. ನಂಗೆ ನನ್ನ ಟಿವಿ ಮೇಲೆ ಸ್ವಲ್ಪ ಜಾಸ್ತಿ ಪ್ರೀತಿ, ಬಿದ್ದು ಗಿದ್ದೋತು ಅಂತಂದು ಅದನ್ನು ಅಳಗ್ಯಾಡಿಸಿ ನಾನು ಅಲ್ಲೇ ಹಿಡ್ಕೊಂಡು ನಿಂತಿದ್ನಿ. ನಮ್ಮ ಮಮ್ಮಿ ಮನೆಗೆ ಹೋಗಿ ಫ್ರೆಶಪ್ ಆಗಿ ಇಲ್ಲಿ ಬಂದರು. ಸೌಂಡ ಯಾವ ಥರ ಕೇಳಿಸ್ತೈತಿ ಮತ್ತು ಹೆಂಗೆ ಹೆಂಗೆ ಐತಿ ಅಂತ ಇಲ್ಲೇ ಫಸ್ಟಿಗೆ ಹಚ್ಚಿ ನೋಡೋಣ ಅಂತಂದು ಇಲ್ಲೇ ಬಂದಿರು ಮಮ್ಮಿ ಕೂಡ. ಇಲ್ಲಿ ಸಾನು ಒಂದು ಅಂತಾರೆ ಒಂದು ಕಂಪ್ಲೀಟ್ ಆಮೇಲೆ ತೆಗಿಯೋನು ತಡಿ ಅಂದ್ರೆ ಕೇಳವಾಳಗಿಳು, ಎಲ್ಲ ಈಗ ಓಪನ್ ಮಾಡ್ತೀನಿ ಅಂತಂದು ಕುಂತಿಳು. ಸೊ ಈಗ ಇಲ್ಲೆಲ್ಲರೂ ಒಂದೊಂದು ಸಾಮಾನು ಓಪನ್ ಮಾಡತ್ತಿರು. ಇದು ಮೇನ್ ಹೋಮ್ ಥಿಯೇಟ್ರ ಸೌಂಡ್ ಇದ್ರೊಳಗಿಂದನ ಬರ್ತೈತಿ.
ಇದಕ್ಕೂ ರಿಮೋಟ್ ಐತಿ. ವಾಲ್ಯೂಮ್ ಕಡಿಮೆ ಸಣ್ಣ.
ಕರೆಂಟ್ ಗೊತ್ತು, ಅದನ್ನು ಕರೆಂಟ್ ಈಗ ಇದನ್ನ ಆಟ.
ಮುರ್ದಿ ಅದನ್ನ ಅದ್ರಾಗ ಹಾಕಿ ಕುಣ್ಸೋದೈತಿ.
ಈಗ ನಮ್ಮಣ್ಣ ಟಿವಿನೂ ಫಿಕ್ಸ್ ಮಾಡಿದ ಮತ್ತು ಹೋಮ್ ಥಿಯೇಟ್ರ್ ವಯರ್ ಎಲ್ಲೆಲ್ಲಿ ಹಾಕಬೇಕು, ಏನೇನು ಮಾಡಬೇಕು ಅದನ್ನೆಲ್ಲನೂ ಹಾಕಿ ಈಗ ಆನ್ ಮಾಡೋಕೆ ಟ್ರೈ ಮಾಡತ್ತಿದ್ದ. ಅದಕ್ಕಿಂತ ಮುಂಚೆ ಈಗ ಏನು ಮಾಡೋನು, ಫಸ್ಟ್ ಹಚ್ಚೋಕ್ಕಿಂತ ಮುಂಚೆ ಪೂಜೆ ಮಾಡಿರಿ, ಆನಂತರ ಹಚ್ಚೋನು ಅಂತ ಹೇಳಿದ. ಈಗ ನಮ್ಮ ಅತ್ತಿರು ಇಲ್ಲಿ ಬಂದು ಅದಕ್ಕೆ ಕುಂಕುಮ ಅರಿಶಿನ ಅದೆಲ್ಲ ಹಚ್ಚಾತಿರು. ಮತ್ತು ಉದ್ಕಡ್ಡಿ ಬೆಳಗಿ ಪೂಜಾ ಮತ್ತು ಸ್ವಲ್ಪ ಎಲ್ಲರಿಗೂ ಬಾಯಿ ಸಿಹಿ ಆಗಲಿ ಅಂತಂದು ಸಕ್ರೆ ಅಷ್ಟು ಇಟ್ಟು ಎಲ್ಲರಿಗೂ ಸಕ್ರೆ ಕೊಡಾತಿದ್ದು. ಮನೆಗೆ ಯಾವುದೇ ಸಾಮಾನು ತಂದ್ರೂ ಫಸ್ಟ್ ಅದಕ್ಕೆ ಪೂಜೆ ಮಾಡಿ ಆ ನಂತರನ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಫಸ್ಟ್ ಪೂಜೆ ಮಾಡಿ ಆ ನಂತರ ಸಾಂಗ್ ಪ್ಲೇ ಮಾಡೋಕ್ಕೆ ಅಂತ ನಮ್ಮ ಅಣ್ಣಾಗ ಹೇಳಿದ್ದು. ಹಾಗಾಗಿ ವೇಟ್ ಮಾಡತ್ತಿದ್ದ. ಮತ್ತು ಇದು ಹೋಮ್ ಥಿಯೇಟ್ರ ಬ್ಲೂಟೂತ್ಲೇನು ಸ್ಟಾರ್ಟ್ ಆಗ್ತೈತಿ. ಬಟ್ ನಮ್ಮ ಟಿವಿಗೆ ಬ್ಲೂಟೂತ್ ಇರಲಿಲ್ಲ, ಹಾಗಾಗಿ ಡೈರೆಕ್ಟ್ ಕನೆಕ್ಷನ ಬೇಕಾಗಿತ್ತು. ಸೊ ನಮ್ಮ ಅಣ್ಣ ಈಗ ಟ್ರೈ ಮಾಡತ್ತಿದ್ದ. ಈಗ ಪೂಜೆ ಆದ ತಕ್ಷಣ ಫಸ್ಟ್ ಒಂದು ಒಳ್ಳೆ ದೇವ್ರ ಹಾಡು ಹಾಕೋನು ಅಂತಂದು ದೇವ್ರ ಹಾಡು ಹಾಕತ್ತಿದ್ದ. ಈಗ ಎಲ್ಲರೂ ನಾವು ದೊಡ್ಡವ್ರು ಪೂಜೆ ಮಾಡ್ಬೇಕಂದ್ರೆ ಸಣ್ಣವ್ರನ್ನು ನಾವು ಎಲ್ಲ ಊದ್ಕಡ್ಡಿ ಬೆಳಗ್ತೇವೆ ಅಂತ ಹೇಳಿ ಅವರು ಎಲ್ಲರೂ ಊದ್ಕಡ್ಡಿ ಬೆಳಗಕ್ಕೆ ಸ್ಟಾರ್ಟ್ ಮಾಡಿರು. ಇಷ್ಟೆಲ್ಲ ಗುದ್ದಾಡಿ ನಮ್ಮ ಅಣ್ಣ ಒಂದು ಅರ್ಧ ತಾಸು ಮೇಲೆ ಗುದ್ದಾಡಿ ಟಿವಿ ಕನೆಕ್ಷನ್ ಕೊಟ್ಟು ಟಿವಿ ಫಸ್ಟ್ ಫಿಕ್ಸ್ ಮಾಡಿ, ಆ ನಂತರ ಯಾವ ವೈರ್ ಎಲ್ಲ ಜೋಡಿಸಿ ಮಾಡಿ ಇನ್ನೇನು ಹಾಡು ಚಾಲು ಮಾಡ್ಬೇಕಂದ್ರೆ ಅದು ಹಾಡು ಚಾಲೂನ ಆಗ್ವತ್ತಾಗಿತ್ತು. ಒಟ್ಟು ಯಾಕಂದ್ರೆ ಇದು ಟಿವಿ ಈಗಾರೇ ರಿಪೇರಿ ಕೊಟ್ಟಿದ್ದು. ಸೊ ಮತ್ತು ಅದು ಇದು ಕನೆಕ್ಷನ್ ಎಲ್ಲಿ ಕೊಡಬೇಕು ಮಾಡಬೇಕು ಅನ್ನೋದು ಗೊತ್ತಾಗ್ವತ್ತಾಗಿತ್ತು ನಮ್ಮ ಅಣ್ಣಾಗ. ಹಾಗಾಗಿ ಗುದ್ದಾಡಿ ಗುದ್ದಾಡಿಟ್ಟ. ಆದ್ರೂ ಒಂದು ಎರಡು ಮೂರು ದೇವ್ರ ಸಾಂಗ ಇದನ್ನು ಎಲ್ಲ ಹಚ್ಚಿ ಪ್ಲೇ ಮಾಡಿದ್ದು. ಬಟ್ ಅದು ನಮಗೆ ಪಪ್ಪಾಗ ಇದಿನ್ನೂ ಸೌಂಡ್ ಬರಾನಿಲ್ಲ. ಅಲ್ಲಿ ನಮ್ಗೆ ಅಂಗಡಿದಾಗ ಹಚ್ಚಿರೋ ಅದಿನ್ನೂ ಸ್ವಲ್ಪ ಜಾಸ್ತಿ ಸೌಂಡ್ ಇತ್ತು. ಸೊ ಇನ್ನು ಟ್ರೈ ಮಾಡು ಅಂತ ಹೇಳತ್ತಿರು. ನಮ್ಮ ಮನ್ಯಾಗಂತೂ ಇಂಥ ಸಣ್ಣ ವಸ್ತು ಏನೇ ತರಲಿ ಏನೇ ಮಾಡಲಿ ಒಂದು ದೊಡ್ಡ ಜಾತ್ರೆ ಇದ್ದಂಗನ. ಸೊ ಎಲ್ಲರೂ ದುಂಬಡಿ ಹಾಕತ್ತಿರು. ಈಗ ನಮ್ಮ ರಿಯಾ ಹಾಡು ಹಚ್ಚಂತಲೇ ಡ್ಯಾನ್ಸ್ ಮಾಡತ್ತಿಳು. ನಮ್ಮ ಪಪ್ಪಾಗ ಈ ಸೌಂಡ್ ಇನ್ನೂ ಜಾಸ್ತಿ ಬರಬೇಕು. ಸೊ ನಾ ರಿಪೇರಿ ಮಾಡಿದವಂಗ ಫೋನ್ ಹಚ್ಚಿ ಕರಿತೀನಿ, ಅವ ಬಂದು ಕುಣಸ್ಲಿ ನೋಡೋನು ಅಂತ ಅನ್ನಕಡಿದ್ರು. ನಮ್ಮ ಅಣ್ಣಾಗೂ ಸ್ವಲ್ಪ ಟಯರ್ಡ್ ಆಯಿತು ಅದನ್ನೆಲ್ಲ ಜೋಡಿಸಿ ಮಾಡೋ ತನಕ ಅಂದ್ರೆ. ಆಯಿತು, ಅವನಾಗ ಬರಲಿ, ಅವ ಬಂದ ನಂತರ ನೋಡಕ್ಕೆ ಬರ್ತೈತಿ. ಅವ ಅಂಗಡಿಯವನ ಬಂದು ಟ್ರೈ ಮಾಡಲಿ, ಹೆಂಗೆ ಹಚ್ತಾನೆ ನೋಡಕ್ಕೆ ಬರ್ತೈತಿ ಅಂತಂದ. ಹ್ಞೂ ಆಯಿತು ಅಂತಂದು ಈಗ ಇಲ್ಲಿದೆಲ್ಲ ಪ್ರೋಗ್ರಾಮ್ ಮುಗಿಸಿ ಮಾಡಿ ಆದ ನಂತರ ಇನ್ನು ಆಚೆ ಕಡೆ ಮನೆಗೆ ಹೋಗಿ ಅಲ್ಲಿ ಹೋಮ್ ಥಿಯೇಟ್ರ್ ಚಾಲು ಮಾಡೋದಿತ್ತು. ಸೊ ಇಲ್ಲಿ ಎಲ್ಲಾರನ್ನೂ ಕಂಪ್ಲೀಟ್ ಆಯಿತು. ಈಗ ಇಲ್ಲಿ ನಮ್ಮ ಮಮ್ಮಿ ಮನ್ಯಾಗಿಂದ ಹೋಮ್ ಥಿಯೇಟ್ರನ್ನ ನಮ್ಮ ಅಣ್ಣ ಜೋಡ್ಸಾತಿದ್ದ. ಈಗ ಇವ್ರದ್ದು ಬ್ಲೂಟೂತ್ ಕನೆಕ್ಷನ್ನು ಇತ್ತು, ಹಾಗಾಗಿ ಇವ್ರಿಗೇನು ಅಷ್ಟೊಂದು ಜಾದ ತ್ರಾಸ ಆಗಲಿಲ್ಲ. ಸೊ ಈಸಿಯಾಗಿ ಇವ್ರದ್ದು ಲಘುನ ಹತ್ತಿತ್ತು. ಬ್ಲೂಟೂತ್ ಮತ್ತು ವಿತ್ ಡೈರೆಕ್ಟ್ ಟಿವಿ ಕನೆಕ್ಷನ್ನು ಎರಡೂ ಇತ್ತು. ಹಾಗಾಗಿ ಇವ್ನು ಡೈರೆಕ್ಟ್ ಟಿವಿ ಕನೆಕ್ಷನ್ದೇ ಇರಲಿ ಅಂತಂದು ಇವನು ಹಚ್ಚಾತಿದ್ದ. ಈಗ ಫಸ್ಟ್ ಎಲ್ಲ ಫಿಕ್ಸ್ ಮಾಡಿ ಫಿಟ್ಟಿಂಗ್ ಎಲ್ಲ ಮಾಡಿ ಇಟ್ಟ. ಅದಾದ ತಕ್ಷಣ ಹೇಳಿದ ಸವಿತಾಗ ಪೂಜೆ ಮಾಡು, ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ಹಾಡ ಅಂತಂದ. ಸೊ ಈಗ ಇಲ್ಲಿ ಸವಿತಾನ ಹೋಮ್ ಥಿಯೇಟ್ರಿಗೆ ಪೂಜೆ ಮಾಡತ್ತಿಳು. ನಮ್ಮ ರಿಷಿ ಆಕೆಗೆ ಹೆಲ್ಪ್ ಮಾಡತ್ತಿದ್ದ, ನಾ ಉದ್ಕಡಿ ಬೆಳಗ್ತೇನೋ ಅಂತಂದ. ಸೊ ಅವ ಉದ್ಕಡಿ ಬೆಳಗಾತಿದ್ದ. ನಮ್ಮ ಎರಡು ಮನ್ಯಾಗೆ ಆಲ್ಮೋಸ್ಟ್ ಎಲ್ಲ ಟೈಮ್ ನಾವು ಒಮ್ಮೆ ಏನಾದರೂ ಅಡ್ಗೆ ಮಾಡ್ಬೇಕಂದ್ರೆ, ಏನೋ ಎಲ್ಲಾದರೂ ಹೋಗ್ಬೇಕಾದ್ರು ಎಲ್ಲ ಕೂಡಿ ಕೂಡಿನೇ ಹೋಗ್ತೀವಿ. ಬಟ್ ಇದು ಸ್ವಲ್ಪ ಹೈ ಅಮೌಂಟ್ ಇದ್ದಿತ್ತು. ಮತ್ತು ಹೋಮ್ ಥಿಯೇಟ್ರನ್ನ ನಾವು ಎರಡು ಮನೆಗೆ ಒಂದೇ ಟೈಮ್, ಆ್ಯಟ್ ಎ ಟೈಮ್ ತರ್ತೀವಿ ಅಂತಂದು ಯಾರೂ ಅಂದ್ಕೊಂಡಿರಲಿಲ್ಲ. ಸೊ ಇದು ನಮಗೆಲ್ಲರಿಗೂ ಒಂದು ಬಿಗ್ ಸರ್ಪ್ರೈಸ್ ಆಗಿತ್ತು. ಸೊ ಎರಡು ಮನ್ಯಾಗ ಒಮ್ಮೆ ಹೋಮ್ ಥಿಯೇಟ್ರ್ ಬಂದವಂತಂದು. ಮತ್ತು ರಿಯಾಗ ರಿಷಿಗೂ ಭಾಳ ಖುಷಿಯಾಗಿತ್ತು, ನಮ್ಮ ಮನ್ಯಾಗ ಹೋಮ್ ಥಿಯೇಟ್ರ್ ಇರ್ತದೆ ಅಂತ ಅವ ಅನ್ನವ. ಸಾನು ನಮ್ಮ ಮನ್ಯಾಗೂ ಐತಿ ಹೋಮ್ ಥಿಯೇಟ್ರ್ ಅಂತ ಆಕಿನೂ ಅಂದ. ಇಬ್ಬರೂ ಕುಣ್ಯಾತಿರು. ಹಾಡ ಮತ್ತು ವಾಯ್ಸ ಎಲ್ಲನೂ ಭಾಳ ಅಂದ್ರೆ ಭಾಳ ಡ್ರಾಸ್ಟಿಕ್ ಚೇಂಜ್ ಇರ್ತೈತಿ ನಾರ್ಮಲ್ ವಾಯ್ಸ್ಗಿಂತನೂ. ಸೊ ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ಆಯಿತು ಸೌಂಡ, ವೈಬ್ರೇಷನ ಎಲ್ಲನೂ. ಈಗ ಇವ್ರ ಮನ್ಯಾಗ ಕುಣ್ಸಿರು, ಹಾಗಾಗಿ ನಮ್ಮ ಮನ್ಯಾಗ ಇನ್ನೂ ಕೂಡ್ಸಿರ್ಲಿಲ್ಲ. ಹಂಗಾಗಿ ಕೇಳೋನು ಅಂತಂದು ಇಲ್ಲಿ ನೋಡಾಕೆ ಬರೋಣ ಅಂತಂದು ಇಲ್ಲಿ ಬಂದಿದ್ದು. ಹತ್ತಿರ ನಾನು ಸೌಂಡ್ ಹೆಂಗೆ ಬರ್ತೈತಿ ಅಂತಂದು. ಇಷ್ಟು ಜೋರು ಸೌಂಡ್ ಇತ್ತಂದ್ರೆ, ನಾವು ಮನ್ಯಾಗ ಸೌಂಡ್ ಇಟ್ಟು ಅಂದ್ರೆ ನಮ್ಮ ಗ್ರೌಂಡ್ ತನಕ ಹೋಗ್ತೈತಿ, ಅಷ್ಟು ಜೋರು ಸೌಂಡ್ ಇತ್ತು. ನಮ್ಮ ರಿಯಾ ಅದಕ್ಕೆ ಸೌಂಡಿಗೆ ಡ್ಯಾನ್ಸ್ ಮಾಡಕ್ಕೆ ಹಿಡಿದಳು. ನಮ್ಮ ಟಿವಿ ರಿಪೇರಿದವ ಬರಂಗಿಲ್ಲ ಇವತ್ತು, ನಾಳೆ ಬರ್ತೇನೆ ಅನ್ನತ್ತಿರು. ಬಟ್ ನಮ್ಮ ಪಪ್ಪ ಅವ್ರ ಹತ್ರ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ರು, ನಾನು ಬೆಳಗಾವ್ಗೆ ಹೋಗಿ ಹೋಮ್ ಥಿಯೇಟ್ರ್ ತಂದೇನಿ, ಇವತ್ತು ಹಚ್ಚಾವ್ರ ಇದೇವ್ರಿ, ಪ್ಲೀಸ್ ಬರ್ರಿ, ಅದನ್ನು ಅದ್ರೊಳಗೆ ಸೌಂಡ್ ಕೇಳಾರ್ದೇವಿ, ಇವತ್ತು ಬಂದು ಫಿಟ್ಟಿಂಗ್ ಮಾಡಿ ಕೂಡಿಸ್ಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ ಅಂತಲೇ ಮತ್ತು 8 ಗಂಟೆಗೆ ಅವರು ಬಂದರು. ಸೊ ಈಗ ಅವರಲ್ಲಿ ಹಚ್ಚಿ ಟ್ರೈ ಮಾಡಿ ನೋಡಾತಿರು. ಮನೆಗೆ ಯಾವ್ದಾರೇ ಹೊಸ ಸಾಮಾನು ತಂದ್ರೆ ಅದನ್ನು ಅವತ್ತು ಹಚ್ಚಬೇಕು, ಕೇಳಬೇಕು ಅನ್ನೋ ಎಕ್ಸೈಟ್ಮೆಂಟ್ ಇರ್ತೈತಿ. ಹಾಗಾಗಿ ಪಪ್ಪ ಅವ್ರಿಗೆ ಸ್ವಲ್ಪ ಫೋರ್ಸ್ ಮಾಡಿ ಬಂದು ಹಚ್ಕೊಡ್ರಿ ಅಂತ ಹೇಳಿರು. ಹಾಗಾಗಿ ಅವ್ರು ಬಂದು ಇಲ್ಲಿ ಹಚ್ಕೊಡಾತಿರು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಇವತ್ತಿನ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೀನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.